ಹಾಯ್, ಹೆಲೋ, ನಮಸ್ಕಾರ. Welcome to my ಅನುದಿನ ಚಾನಲ್. ನಾನಿವತ್ತು ಸಿಂಪಲ್ಲಾಗಿ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮಡಕೆ ಕಾಳಿನ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡದೆ ಕೊನೆಯ ತನಕ ಈ ಒಂದು ವಿಡಿಯೋನ ನೋಡಿ. ವಿಡಿಯೋದ ಕೊನೆಯಲ್ಲಿ ನಾನು ಒಂದು ಮನೆ ಮದ್ದನ್ನು ಹೇಳಿದ್ದೀನಿ. ಯಾವುದಕ್ಕೆ ಮನೆ ಮದ್ದನ್ನು ಹೇಳಿದ್ದೀನಿ ಅಂತ ತಿಳ್ಕೊಬೇಕಾದ್ರೆ ಕೊನೆಯ ತನಕ ಈ ಒಂದು ವಿಡಿಯೋನ ನೋಡಿ. ನಾನಿಲ್ಲಿ ಮಡಕೆ ಕಾಳನ್ನ ತೊಗೊಂಡ್ಬಿಟ್ಟು ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಅದನ್ನು ಹುರ್ಕೊಳ್ತೀನಿ. ಒಳ್ಳೆ ಹೆಲ್ತಿಯಾದಂಥ ರೆಸಿಪಿ ಇದು. ಹೆಲ್ತ್ಗೆ ತುಂಬ ಒಳ್ಳೆಯದು ಮಡಿಕೆ ಕಾಳು. ಒಳ್ಳೆ ಪ್ರೋಟೀನ್ ಇರುತ್ತೆ, ಕ್ಯಾಲ್ಸಿಯಮ್ಮು ತುಂಬ ಒಳ್ಳೆಯದು ಹೆಲ್ತ್ಗೆ. ಹಾಗಾಗಿ ಸಿಂಪಲ್ಲಾಗಿ ಒಂದು ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ಅದರ ಜೊತೆಗೆ ಒಂದು ಮನೆ ಮದ್ದು ನೋಡಿ. ಬೇ ಕಾಳನ್ನು ಚೆನ್ನಾಗಿ ಹುರ್ಕೊಂಡಾಯಿತು. ಅದನ್ನು ಒಂದು ಪ್ಲೇಟಿಗೆ ತಕ್ಕೊಳ್ತಾ ಇದ್ದೀನಿ ಮಡಿಕೆ ಕಾಳನ್ನ. ಈ ಕಡೆ ಕುಕ್ಕರಲ್ಲಿ ನೀರು ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಈಗ ಒಂದೆರಡು ಮೂರು ಟೊಮೆಟೊನ ತೊಗೊಳ್ತೀನಿ. ಒಂದು ಸ್ವಲ್ಪ ಹುಳಿ ಹುಳಿ ಆದ್ರೇ ಚೆನ್ನಾಗಿರುತ್ತಿದು. ಅನ್ನಕ್ಕೆ, ಬಿಸಿ ಚಪಾತಿ, ಬಿಸಿ ರೊಟ್ಟಿ ಎಲ್ಲದಕ್ಕೂ ತುಂಬ ಕಾಂಬಿನೇಷನ್ ಚೆನ್ನಾಗಿರುತ್ತಿದು. ನೋಡಿ, ಈಗ ಬೇಳೆನೂ ಅದರಲ್ಲಿ ಹಾಕ್ಕೊಂಡು ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ಅರ್ಶಿಣ ಪುಡಿನ ಹಾಕ್ಕೊಂಡು ಅದನ್ನು ಒಂದು ನಾಲ್ಕೈದು ವಿಸಲ್ ಹಾಕೋಕ್ಕೆ ಇಡ್ತೀನಿ. ಬೇಗ ಬೇಯಂಗಿಲ್ಲ ಇದು, ಸ್ವಲ್ಪ ಗಟ್ಟಿ ಇರೋದ್ರಿಂದ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಒಂದು ನಾಲ್ಕೈದು ವಿಸಲ್ಸ್ ಹಾಕಿ ಚೆನ್ನಾಗಿ ಇದನ್ನು ಕಾಳನ್ನು ಬೇಯಿಸ್ಕೋಬೇಕು. ನೋಡಿ, ನಾನು ಇದನ್ನು ಬೇಳೆಯನ್ನು ಬೇಯೋಕ್ಕೆ ಇಡ್ತೀನಿ ಒಂದು ನಾಲ್ಕು ವಿಸಲ್ ಹಾಕೋಕ್ಕೆ. ನೋಡಿ, ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ ಯಾವ ರೀತಿಯಾಗಿ ಬೆಂದಿದೆ ಅಂತ, ತುಂಬ ಚೆನ್ನಾಗಿ ಬೆಂದಿದೆ. ಈಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ನಾನಿಲ್ಲಿ ಬರೀ ಈರುಳ್ಳಿ ಒಗ್ಗರಣೆ ಮಾತ್ರ ಕೊಡ್ತಾಯಿದ್ದೀನಿ. ನೋಡಿ, ಒಂದು ಈರುಳ್ಳಿ ತೊಗೊಂಡು ನಾನು ಚೆನ್ನಾಗಿ ಅದನ್ನು ಕಟ್ ಮಾಡ್ಕೋತೀನಿ. ಒಂದು ಈರುಳ್ಳಿ ಸಾಕು. ನೋಡಿ, ನಾನು ಒಂದು ಮನೆ ಮದ್ದು ಹೇಳ್ತೀನಿ ಅಂತ ಅಂದ್ಕೊಂಡಿದ್ದೆ. ಈಗ ಕಾಮನ್ನಾಗಿ ಮಹಿಳೆಯರಲ್ಲಿ ತುಂಬ ಜಾಯಿಂಟ್ ಪೇನ್ಸ್ಗಳೆಲ್ಲ ಕಾಣಿಸ್ಕೊಳ್ತಾ ಇದೆ. ಹಾಗಾಗಿ ಸುಮಾರು ಹಾಸ್ಪಿಟ್ಲ್ಗಳಲ್ಲೆಲ್ಲ ತಿರುಗಾಡ್ತಿದ್ದೀವಿ, ಆದ್ರೂ ಯಾವುದೇ ಸೊಲ್ಯೂಷನ್ಸ್ಗಳು ಸಿಗ್ತಾ ಇಲ್ಲ. ಟ್ಯಾಬ್ಲೆಟ್ ಎಲ್ಲ ತೊಗೊಂಡ ತಕ್ಷಣ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಆಮೇಲೆ ಅದೇ ಹಾಡು. ಹಾಗಾಗಿ ತುಂಬ ಕಷ್ಟನ ಅನುಭವಿಸ್ತಕ್ಕಂಥ ಪೇನ್ಗಳು ಯಾವಪ್ಪ ಅಂದರೆ ಜಾಯಿಂಟ್ ಪೇನ್ಸು, ಬ್ಯಾಕ್ ಪೇನು, ಆಮೇಲೆ ಹಿಮ್ಮಡಿ ನೋವು. ತುಂಬ ಹಿಮ್ಮಡಿ ನೋವುಗಳಿಂದ ಬಳಲ್ತಾ ಇದ್ದೀವಿ.
ಉದಾಹರಣೆಗೆ ನಾನು ಕೂಡ ತುಂಬ ಹಿಮ್ಮಡಿ ನೋವಿನಿಂದ ಬಳಲ್ತಾ ಇದ್ದೆ. ಸುಮಾರು ಹಾಸ್ಪಿಟ್ಲ್ಗಳಿಗೆಲ್ಲ ತೋರಿಸ್ದೆ, ಆದರೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡ ತಕ್ಷಣ ಒಂದು ಸ್ವಲ್ಪ ಕಡಿಮೆ ಆಗೋದು, ಮತ್ತೆ ಅದೇ ಬೆಳಗ್ಗೆ ಎದ್ದ ತಕ್ಷಣ ಏಳೋಕ್ಕಾಗಲ್ಲ, ಕೆಳಗಡೆ ನೆಲಕ್ಕೆ ಹೆಜ್ಜೆ ಇಡೋಕ್ಕಾಗಲ್ಲ, ಅಷ್ಟು ಪೇನ್ ಇರುತ್ತೆ. ಆಮೇಲೆ ಕೂತು ಕೂತು ಎದ್ವಿ ಅಂದರೆ ಏಳೋಕ್ಕಾಗಲ್ಲ, ಆ ರೀತಿಯಾಗಿ ತುಂಬ ಪೇನ್ ಇರುತ್ತೆ. ಅದಕ್ಕೆ ಒಂದು ಪರಿಹಾರನ ನಾನು ಹೇಳ್ಕೊಡ್ತಾ ಇದ್ದೀನಿ. ಆಯುರ್ವೇದಿಕ್ ಮನೆಮದ್ದುಗಳನ್ನ ಮಾಡಿದ್ರೆ ಯಾವ ಸೈಡ್ ಎಫೆಕ್ಟ್ಸ್ಗಳು ಕೂಡ ಇರೋದಿಲ್ಲ. ನೋಡಿ, ಇಲ್ಲಿ ನಾನು ಒಗ್ಗರಣೆ ಜೊತೆಗೆ ಖಾರ ಹಾಕ್ಕೊಂಡೆ, ಖಾರದ ಜೊತೆಗೆ ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಂಡೆ. ಮನೆಯಲ್ಲೇ ರೆಡಿ ಮಾಡಿರುವಂಥ ಒಂದು ಸಾಂಬಾರು ಪುಡಿ ತುಂಬ ಟೇಸ್ಟಿಯಾಗತ್ತೆ. ಹೀಗಾಗಿ ಬೇಯಿಸಿರುವ ಬೇಳೆ ನಾನು ಸ್ವಲ್ಪ ಸ್ಮ್ಯಾಶ್ನ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಒಗ್ಗರಣೆಗೆ ಹಾಕ್ಕೊಂಡೆ. ಇದೆಲ್ಲ ಆದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನ ಹಾಕ್ಕೋಬೇಕು. ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು, ಒಂದು ಸ್ವಲ್ಪ ತೆಳುವಾಗಿ ಕೂಡ ಮಾಡ್ಕೋಬೋದು. ನನಗೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಈಗ ಒಗ್ಗರಣೆದೆಲ್ಲ ಆಯಿತು. ಒಂದು ವಿಸಲ್ ಹಾಕೋಕ್ಕೆ ಇಟ್ಬಿಡ್ತೀನಿ. ಮೇಲೆ ಒಂದು ಸ್ವಲ್ಪ ಉಪ್ಪು ರುಚಿಗೆ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಸಣ್ಣಗೆ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಕೂಡ ಮೇಲೆ ಹಾಕ್ಕೋಬೇಕು. ಈಗ ಒಂದು ವಿಸಲ್ ಆಗೋಕ್ಕೆ ಇಟ್ಬಿಡಿ. ಆ ಕಡೆ ಸಾಂಬಾರಾಗುತ್ತೆ. ನಾನು ಈ ಯಾವ ಮನೆ ಮದ್ದಂತ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲೋವೆರಾ ತುಂಬ ಒಳ್ಳೆಯದು. ನನಗೆ ಒಬ್ಬರು ನಮ್ಮ ರಿಲೇಟಿವ್ಸಲ್ಲಿ ಸಜೆಸ್ಟ್ ಮಾಡಿದ್ರು. ನನಗೆ ತುಂಬ ಹಿಮ್ಮಡಿ ನೋವಿಂದ ನಾನು ಬಳಲ್ತಾ ಇದ್ದೆ. ಹಾಸ್ಪಿಟ್ಲೆಲ್ಲ ತೋರಿಸಿದ್ರು ಏನು ಪ್ರಯೋಜನ ಆಗಲಿಲ್ಲ. ಅಲೋವೆರಾ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ಅಂದರೆ, ಬೆಳಗ್ಗೆ ಮಾರ್ನಿಂಗ್ ಖಾಲಿ ಹೊಟ್ಟೆಯಿಂದ ಇದನ್ನು ಒಂದು ಸ್ಪೂನ್ ಆಗುವಷ್ಟು ನಾವು ಸೇವನೆಯನ್ನು ಮಾಡ್ತಾ ಬರಬೇಕು. ಒಂದು ಹದಿನೈದು ದಿನ ಕಂಟಿನ್ಯೂಯಸ್ಲಿ ನಾವು ಇದನ್ನು ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನ್ ಆಗುವಷ್ಟು ತಗೊಂಡು ಒಂದು ಗ್ಲಾಸು ಬಿಸಿ ನೀರನ್ನ ಕುಡಿತಾ ಬಂದರೆ ಜಾಯಿಂಟ್ ಪೇನ್ಸ್ ಏನಿರುತ್ತಲ್ವ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಇದು ನಾನು ಟ್ರೈ ಮಾಡಿ ನನಗೆ ರಿಸಲ್ಟ್ ಕೊಟ್ಟಾದಮೇಲೆ ನಾನು ನಿಮಗೆ ಇದನ್ನು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರಿಗೆ ಹಿಮ್ಮಡಿ ನೋವು, ಬೆನ್ನು ನೋವು ಇರುತ್ತೆ ಅವರೆಲ್ಲರೂ ಇದನ್ನು ಯೂಸ್ ಮಾಡಿ ರಿಸಲ್ಟ್ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ಒಳ್ಳೆ ರಿಸಲ್ಟು ನೋಡಿ. ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ನಾನು ಒಂದು ಪಾತ್ರೆಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ. ಒಳ್ಳೆ ಟೇಸ್ಟಿಯಾಗಿ ಹೆಲ್ದಿ ಆದಂಥ ರೆಸಿಪಿ ಇದು. ಒಳ್ಳೆ ಸಿಂಪಲ್ಲಾಗಿ ಮಾಡಿ ತೋರಿಸಿದ್ದೀನಿ. ಈ ಒಂದು ಮನೆ ಮದ್ದು, ಈ ಒಂದು ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ತಪ್ಪದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ಲಿಂಕ್ನ ಶೇರ್ ಮಾಡಿ. ತಪ್ಪದೆ ಕೊನೆ ತನಕ ಈ ಒಂದು ವಿಡಿಯೋ ನೋಡಿ. ಎಲ್ಲರಿಗೂ ಧನ್ಯವಾದ. ಬಾಯ್.